ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅಂತ ತಪ್ಪದೆ ನೋಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಎಲ್ಲರೂ ಕೇಳೋದು ಒಂದು, ಯಾರೆಲ್ಲ ನಮ್ಮ ಹಳ್ಳಿ ಬಡ ರೈತನ ಜೀವನದ ಕಥೆ ನೋಡ್ತಿರಲ್ಲ ಸೀರಿಯಲು, ಇದ್ರಾಗ ನಿತ್ಯನ ಅವ್ನ ಅಂದ್ರೆ ಸೋಮು ಅವ್ರ ಜೊತೆ ಮದುವೆ ಮಾಡೋದೋ ಬೇಡವೋ ಅಂದ್ರೆ ನನ್ನ ಇದ್ರೊಳಗೆ ನಾನು ಮದುವೆ ಮಾಡಬೇಕಾ ಅಂತೇಳಿ ಇಟ್ಕೊಂಡಿದ್ನಿ. ಆದ್ರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಕಮೆಂಟ್ ಮಾಡತ್ತಾರ. ಸ್ವಲ್ಪ ಜನ ಏನಂತೇಳಿ ಮದ್ವೆ ಮಾಡ್ಸಕ್ಕೆ ಹೋಗ್ಬೇಡ್ರಿ ಅಂತ ಕಮೆಂಟ್ ಮಾಡ್ತಾರೆ. ಸ್ವಲ್ಪ ಜನ ಮದ್ವೆ ಮಾಡಿಸ್ರಿ ಅಂತ ಕಮೆಂಟ್ ಮಾಡತ್ತಾರ. ಅದಕ್ಕಾಗಿ ನನಗೆ ಏನು ಮಾಡಬೇಕು ಅಂತ ಒಂದು ತಿಳಿವಲ್ತು. ನೀವು ಮದ್ವೆ ಮಾಡಿಸ್ಬೇಕಾ ಮಾಡಿಸ್ಬಾರ್ದಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿ ಅದೇ ರೀತಿ ಯಾವುದು ಜಾಸ್ತಿ ಕಮೆಂಟ್ಸ್ ಬರುತ್ತಲ್ಲ, ಮಾಡಬೇಕು ಅಂತ ಜಾಸ್ತಿ ಬಂದ್ರೆ ಮದುವೆ ಮಾಡಿಸ್ತೀನಿ. ಬೇಡ ಅಂತ ಜಾಸ್ತಿ ಬಂದ್ರೆ ನಾನು ಮದುವೆ ಮಾಡ್ಸೋಕೆ ಹೋಗಲ್ಲ. ಅದನ್ನು ಅಲ್ಲೇ ಯಾವ ರೀತಿ ನಿಮಗೆ ಟ್ವಿಸ್ಟ್ ಕೊಡಬೇಕು ಅಂತೇಳಿ ನಾನು ಕೊಡ್ತೀನಿ. ಅದಕ್ಕೆ ನಾನು ನಿಮ್ಮ ಮುಂದೆ ಇವತ್ತು ಕೇಳ್ತಾ ಇರೋದು ಏನು ಅಂತ ಹೇಳಿ ನನಗೆ ಬೇಗನೆ ಸ್ವಲ್ಪ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಹಾಕ್ಬೋದು. ನನಗೆ ಈ ಮದುವೆ ಆಗಬೇಕು ಆಗಬಾರ್ದು ಅಂತ ಕೆಲಸ ಒಂದು ಗೊತ್ತಾಗ್ವಲ್ತು. ಏನು ಮಾಡ್ಬೇಕಂತ ತಿಳಿಂದ ತಿಳಿವಾತ. ಏನು ಮಾಡಲಿ? ಅಲ್ಲ, ಎರಡನೇ ಮದುವೆ ಆಗುವಂಥದ್ದು ನನಗೇನು ಬಂದತಿ? ಏನು ನನಗೇನು ಅಂದಿಲ್ಲ ಚಂದಿಲ್ಲ. ಬೇಕಂದ್ರೆ ಬೇಕಾದಂಥ ಹುಡುಗರು ನನ್ನ ಹಿಂದೆ ಬೀಳ್ತಾರೆ. ಆದ್ರೆ ಅಪ್ಪ ಯಾಕೆ ಅವ್ರ ಅಕ್ಕನ ಮಾತು ಕೇಳಿ ನನಗೆ ಅಕ್ಕನ ಮಗ ಕೊಡಾಕ ನಿಂತಾನ? ಏನೋ ಏನೋ ಏನು ಈ ಆಸ್ತಿ ಮೇಲೆಲ್ಲ ಕಣ್ಣು ಹಾಕ್ಯಾನೋ ಯಾರಿಗೆ ಗೊತ್ತು ನಮ್ಮಪ್ಪ. ಇಲ್ಲ ನಿಂತ ಅಲ್ಲಿಗೆ ಬಿಡಾಡಿ ಅನ್ನ. ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ಅವನ ಜೊತೆ ಒಂದು ಮಕ್ಕೊಂದ ಈಗ ನಾಟಕ ಮಾಡತ್ತಾಳ ನಾಟಕ. ಹ್ಞೂ. ಐ ರಾಜಿ ಅಕ್ಕ, ಎಲ್ಲಿಗೆ ಹೊಂಟಿ? ನಾನು ಇಲ್ಲೇ ನಿಂತರು ಮಾತಾಡಿಸ್ತಾ ಹೊಂಟಿಯಲ್ಲ, ಯಾಕ ನನ್ನ ಮ್ಯಾಗ ಅಷ್ಟು ಕೋಪ ಬಂದತೆ ನಿನಗೆ? ನಿನ್ನಂತೆಕ ಮಾತಾಡುವಂಥದ್ದು ನನಗೇನೈತವ? ನೀವೆಲ್ಲ ದೊಡ್ಡ ಮಂದಿ, ನಾನು ನಮ್ಮಂತಕ ಏನು ಮಾತಾಡಿದಿರ್ತೈತಿ? ಅದಕ್ಕೆ ನಂದು ಬೇರೆ ಕೆಲಸ ಇತ್ತು, ಅದಕ್ಕೆ ಹೊಂಟಿದ್ನಿ. ನಾಳಿಂದ ಅಕ್ಕಿ ಕಾಳಂತಲ್ಲ ಎಲ್ಲ ರೆಡಿ ಮಾಡ್ಕೋಬೇಕಂತ ಹೇಳಿ ಅಲ್ಲ ಅತ್ತಿ, ಅದಕ್ಕೆ ಮನ್ಯಾಗೆಲ್ಲ ಮಾಡ್ಕೊಳತ್ತಿದ್ನಿ. ಏನೇನು ಸಾಮಾನು ಇಲ್ಲ ನೋಡು, ಅದನ್ನೆಲ್ಲ ಬರ್ದು ಕೊಡ್ಬೇಕಲ್ಲ, ಅದಕ್ಕಾಗಿ ಅದಕ್ಕೆ ಹೊಂಟಿದ್ನಿ ನೋಡ್ದೆ. ಅಯ್ಯ ಅಕ್ಕ, ನಾನು ಇಲ್ಲೇ ಇದ್ರೂ ಒಂದು ಮಾತು ಮಾತಾಡ್ಸ್ಲಿಲ್ಲಲ್ಲ, ಅದಕ್ಕೆ ಕೇಳೀನಿ. ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದಿ? ನಿನಗೇನ ಕೋಪ ಮಾಡ್ಕೊಳಂಗೆ ಕಾಣಕತ್ತಾನೇನ? ನನ್ನ ಮಕ ನೋಡಿದ್ರೆ ನಿನಗೆ ಹೆಂಗೆ ಅನ್ಸತೈತಿ? ಇಲ್ಲ ಅಕ್ಕ, ನಿನ್ನ ಮಾತಿನ ದಾಟಿನ ಬೇರೆ ಐತಲ್ಲ, ಅದಕ್ಕೆ ನೀ ಕೇಳಿನ ಅಷ್ಟ. ಯಾಕೆ ಈ ರೀತಿ ಎಲ್ಲ ಮಾತಾಡತಿ? ನಾನು ಮಾಮನ ಮದುವೆ ಆಗೋದಕ್ಕೆ ನಿನಗೆ ಭಾಳ ಸಿಟ್ಟು ಬಂದತಲ್ಲ? ಅಯ್ಯವ್ವ, ನನಗೆ ಯಾಕೆ ಸಿಟ್ಟು ಬರ್ತೈತಿ ಅವ್ವ? ಆಮೇಲೆ ನನ್ನ ಗಂಡೇನ ಅಲ್ಲ, ನನಗೆ ಯಾಕೆ ಸಿಟ್ಟು ಬರ್ತೈತಿ? ಯಾವ ಏನು ನನಗೇನು ಗೊತ್ತು? ಹ್ಞೂ ಮಾಡ್ಕೊ, ನಿನಗೆ ಯಾರು ಬೇಡ ಅಂದಾರ. ಅಯ್ಯೋ, ಈಗ ಯಾಕೆ ಇಟ್ಟು ಸಿಟ್ಟು ಮಾಡ್ಕೊಂಡಾಳು? ಯಾರಾದರೂ ಮತ್ತು ಗಂಡನ ಕಸ್ಕೋತಾರಂದ್ರೆ ಸಿಟ್ಟು ಬರೋದನಲ್ಲ. ಛೇ, ಈಗ ನಾನು ಏನು ಮಾಡ್ಬೇಕಂತ ಒಂದು ತಿಳಿಯವತ್ತು. ಅವಾಗಿನ ಟೈಮ್ಗೆ ಹಂಗೆ ಅನ್ಸತೈತೆ ನನಗೆ. ಆದರೆ ಈಗ ನಾಳೆ ಮದುವೆ ಮದುವೆ ಅಂದಂಗೆ ಮನಸ್ಸು ಯಾಕೋ ಒಂಥರ ಆಗತ್ತೈತಲ್ಲ. ಒಳಗೆ ಹೋದ್ರೆ ಸರಿ, ಆ ಕಡೆ ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ಏನಾರ ಯೋಚನೆ ಮಾಡಿದ್ರಾತು. ನಿನ್ನ ಕರ್ತಾಳ ನಂಗಾರ ಮದ್ವೆಗೆ ಹೊಂಟಿಯೇನ? ಅಯ್ಯ ಚಿಗವ್ವ, ನನ್ನ ಎಲ್ಲಿ ಕರಿಬೇಕಾಕಿ? ನಾನು ಕರ್ದೇ ಇಲ್ಲ. ನಾನಾ ನೀನು ಕರ್ದಾಳನೋ ನೀ ಹೊಂಟಿಯೇನೋ ಅಂತ ಕೇಳಾಕ ಬಂದೀನಿ ಅಷ್ಟೇ.
ಇಲ್ಲವಾ ಇಲ್ಲ, ಮನೆ ಬಂದಾಟ ಜಗಳ ಮಾಡಿ ಹೋಗ್ಯಾಳ, ನಾನು ಹೋಗೇನೇನು? ಕಮಲವ್ ಯಾವ ಮಕ ಇಟ್ಕೊಂಡು ಹೋಗ್ಯಾಳೋ ಏನೋ. ನಾನು ಆಕಿಗೆ ಆಗಿದ್ರೆ ಹೋಗಬೇಡ ಅಂತ ಹೇಳ್ತಿದ್ದೀನಿ ನೋಡು. ಹೋಗ್ಬಿಟ್ಟ ಪಾಪ ಹುಡುಗರನ್ನ ಕರ್ಕೊಂಡು. ಅದೇನು ಹುಡುಗರ್ನಾರ ಚಂದಾಗ ನೋಡ್ಕೋತಂತೇನೋ ನೀನು? ಹುಡುಗರನ್ನ ದನ ಬಡ್ದಂಗೆ ಬಡಿತಾಳ. ಹ್ಞೂ, ತಿನ್ನಾಕ ಕೂಳು ಕೊಡಂಗಿಲ್ಲ, ಏನು ಕೊಡಂಗಿಲ್ಲ ಪಾಪ ಅವಕ್ಕೆ. ಅವ್ರನ್ನ ಬರೀ ಕಾಡ್ತಾ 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 ಅಷ್ಟು ಕಾಡ್ತಾ ಹುಡುಗರು ನಾನು. ಮತ್ತೆ ಕರ್ಕೊಂಡು ಹೋಗಕ್ಕೆ ಗೊತ್ತಾಗಂಗಿಲ್ಲ ಏನು ಕಮಲ ಹೋಗ? ಮತ್ತೆ ಕರ್ಕೊಂಡು ಹೋಗ್ಯಾಳ? ಸುಮ್ಮನೆ ಮನ್ಯಾಗಿದ್ರೆ ಆತು. ಅಲ್ಲಿ ಹೋಗಿ ಈಕಿ ಕಡೆಯಿಂದ ಅನಿಸ್ಕೊಂಡು ಮಾಡುವಂಥದ್ದು ಏನೈತಿ? ಎಷ್ಟ ಮಾಡಿರು ತಮ್ಮ ಅಂತ ಕ್ಯಾಸ್ ಹೋಗ್ಯಾಳು. ಅಲ್ಲ, ಆ ಹುಡುಗಿನ ತಂದ ರಾಜಿ ಗಂಡಿಗೆ ಯಾಕೆ ಕಟ್ಟತ ಸೋಮಗ? ನನಗೆ ಬಂದು ತಿಳಿದಂಗೆ ಆಗೈತಲ್ಲ, ಏನಾರ ಆಗೈತೇನು ಮನ್ಯಾಗ? ಅಲ್ಲ, ಆ ಹುಡುಗ ಹುಡುಗಿ ಚಲೋನ ಅದಾರಲ್ಲ, ಎಷ್ಟು ಪ್ರೀತಿ ಮಾಡ್ತಾರೋ, ಒಬ್ರನ್ನೊಬ್ರನ್ನ ಬಿಟ್ಟಿರಂಗಿಲ್ಲ. ಅಂಥದ್ರಾಗ ಹಿಂಗೆಲ್ಲ ಆಗೈತಂದ್ರೆ ನನಗೆ ನಂಬಕ್ಕಾಗವಲ್ದು ಬಿಡು. ಸೋಮು ಎಷ್ಟು ಒಳ್ಳೆ ಮನುಷ್ಯ, ಏನಾಗೈತೆ ಒಂದು ತಿಳಿವಲ್ದು. ಇವ್ರದ್ದೇನು ಮಾತಾ ಮುಗಿಯಂಗಿಲ್ಲ ಅಂತ ಅನಸತಿ. ನಾನು ಏನು ಮಾಡಲಿ, ಹಸು ಬೇರೆ ಆಗೈತಿ. ಈ ಕತ್ತಿ ಏನು ಹೋಗಿ ಮಾಡೋ ಹಂಗೆ ಕಾಣಿಸ್ವಾಳಲ್ಲ. ಅಯ್ಯೋ ಹೊಂಟ್ಲಲ್ಲ ನೀನು ಸಸಿ, ನಮ್ಮ ಮಾತು ಕೇಳಿ ಕೇಳಿ ಸಾಕಾಯ್ತು ಅಂಬಲ್ಲ. ನಿಂತು ನಿಂತ ನೋಡಿ ನೋಡಿ ಹೊಂಟ್ಲ ಒಳಗೆ. ಮತ್ತೆ ಏನು ಮಾಡಂದೆ ಹುಡುಗಿಗಾರ? ಇಷ್ಟೊತ್ತನ ನೋಡಿಳ, ನಾವು ಕುಂತು ಕುಂದ್ರು ಅಲ್ಲೂ ನಿಂತು ನಿಂದ ಒಳಗೆ ಹೋಗಲ್ಲಲ್ಲ, ಅದಕ್ಕೆ ನೋಡಿ ನೋಡಿ ಹೋದ್ರತಂತೆ ಹೊಂಟಿರ್ಬೇಕು. ಆತು ಕುಂದ್ರು ಬಾ, ಹೋಗಂತೆ, ನಾಷ್ಟ ಗೀಷ್ಟ ಮಾಡಿ ಹೋಗಂತೆ, ಉಪ್ಪಿಟ್ಟು ಮಾಡ್ತಾನೆ ತಿಂದು ಹೋಗಂತೆ ಕುಂದ್ರು. ಅಯ್ಯ ನೀನ ಮಾಡ್ಬೇಕು ಉಪ್ಪಿಟ್ಟ? ಅಲ್ಲಿ ಬೇಸಿಗವ ಯಾಕೆ ಸಸಿ ಬಂದಾಳ? ಸಸಿ ಬಂದ್ರು ನೀ ಯಾಕೆ ಮಾಡ್ತಿ? ಅಯ್ಯ ಮೂಳ, ನಿನಗೆ ಬೇಕಾ? ನಿಂದಟ್ ನೀ ನೋಡ್ಕೊಂಡು ಹೋಗ, ಅವ್ರು ಮಾಡುವಾರೋ ಬಿಡ್ವಾರೋ. ಈಗ ಹೇಳಕ್ ಬಂದಾಳ ಅಲ್ಲಿ ಬಂದು ಜಿಗದ ಜುಟ್ಟ ಜಗಿ ಹೊಡೆದ ನೋಡು, ಕಪಾಳಿಗೆ ಚಪ್ಪ ಅಂತ ಹೊಡೆದ್ರೆ ಇದ್ದಿದ್ದು ನಾಲ್ಕು ಕೂದ್ಲ ಕಿತ್ತು ಬಂದ್ಬಿಡ್ತಾವ. ಅಯ್ಯಯ್ಯ, ಏನು ಕೇಳತ್ತೆ ಯವ್ವ ಈಕೆ? ಒಂದು ಕೆಲಸ ಬರಂಗಿಲ್ಲ ಯವ್ವ, ಒಂದು ಕಸ ಹೊಡ್ಯಕ್ಕೆ ಬರಂಗಿಲ್ಲ, ನೀರು ತುಂಬಕ್ಕೆ ಬರಂಗಿಲ್ಲ. ಹುಸ್, ನನಗೆ ಸಾಕಾಗೋತವ. ಕಮಲ ಹೋಗ್ಯಾಳು ಹೋಗ್ಯಾಳು, ನನಗೆ ಸಾಕಾಗಿ ಹೋಗೈತೆ ಮಾಡಿ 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 ಮಾಡಿ. ನಿನ್ನೆ ರಾತ್ರಿ ಅನ್ನ ಸಾಂಬಾರ ಮಾಡಿದ್ನಿವ, ಅನ್ನ ಬೇಳೆ ಸಾರ ಮಾಡೀನಿ ತಿಂದುವ. ಈಗ ಬೆಳಿಗ್ಗೆ ಎದ್ದಾಗಿಂದ ಚಾನೂ ಮಾಡಿಲ್ಲ, ನಾನು ಚಹಾ ಮಾಡೀನಿ, ಚಹಾ ಕುಡ್ದು ಮತ್ತೀಗ ಅಂಗಳ ಎಲ್ಲ ಕಸ ಹೊಡೆದ ರಂಗೋಲಿ ಹಾಕಂತಾನಿ. ಹೆಂಗೆ ಹಾಕ್ಯಾಳೋ ಏನೋ ಮತ್ತು ನಾನು ನೋಡಿಲ್ಲ. ಬೋರ್ಲಂದ್ಲು, ಹೆಂಗೋ ಬಂದಂಗೆ ಹಾಕುವಾಗ ಮನೆ ಎಲ್ಲ ಕಸ ಹೊಡೀನಿ. ಅಷ್ಟು ಹೊಡೆದು ಮಾಡುವಾಗ ಅಂದ್ರೆ ಸಾಕಾತಂತಿಲ್ಲ, ಉಶ್ ಅಂತ ಬಂದು ಕುಂತ್ಲು. ಕುಂತಾಕಿನ ಅಂದ್ರೆ ಹತ್ತಿರುವಂತ ಗ್ಲಾಸ್ ನೀರು ಕೊಡ್ರಿ ಅಂತ ನನ್ನ ಕೇಳಿವ. ಮತ್ತು ಇನ್ನೇನು ಇಲ್ಲ ಅನ್ನಕ್ಕೆ ಹೆಂಗೆ ಬರ್ತೈತಿ? ಅದಕ್ಕೆ ಇರುವಾತು ಬಿಡು ಈಗ ಹೊಸದಾಗೆಲ್ಲ ಅಂತೇಳಿ ಹೋಗಿ ತಂದು ಕೊಟ್ಟು ಒಂದು ಗ್ಲಾಸ್ ನೀರು ತಂದು ಕೊಟ್ಟ ಕುಡಿದ್ಲು, ಎದ್ದು ಹೋದ್ಲು ನೋಡಿ. ಇನ್ನು ನಾನು ತಿನ್ನಕ್ಕೆ ಮಾಡಿ ಕೊಟ್ಟಾಗ ತಿನ್ನೋದು. ಆಟ ಮಟ ರೂಮ್ ಬಿಟ್ಟು ಹೊರಗೆ ಬಂದಾಳಂದಿ ನೀನು, ಬರಂಗೇ ಇಲ್ಲ ಯವ್ವ. ಎಲ್ಲಿಂದ ಕರ್ಕೊಂಬಂದಾನೋ ಏನು ನಮ್ಮ ರವ್ಯ, ನನಗರ ಸಾಕಾಗಿ ಹೋಗೈತೆ ಯವ್ವ ತಾಯಿ. ಅಯ್ಯೋ ಚಿಗವ್ವ, ಹಿಂಗಾತೇನ? ಅಲ್ಲ ಯವ್ವ, ನೋಡಿ ಚಂದ ಹುಡುಗಿ ಮಾಡ್ಕೋಬೇಕಲ್ಲ, ಏನು ಅಂತ ಚಂದ ತೊಗೊಂಡು ಏನು ಮಾಡ್ದೆ ಯವ್ವ? ಮನೆಗಿನ ಕೆಲಸ ಬರೋದಿಲ್ಲ ಅಂದ್ರೆ ದೇವ್ನಂತ ಮನೆ ಐತಿ, ಎಲ್ಲ ಮಾಡ್ಕೋಬೇಕಲ್ಲ. ವಯಸ್ಸಾದಾಕಿ ನೀನ ಮಾಡಂದ್ರೆ ಎಟ್ಟಂತ ಮಾಡಿ ಒಂದರ ಏನಾರ ಮಾಡ್ಬೇಕು, ಇಲ್ಲ ಮನ್ಯಾಗಿನ ಕೆಲಸ ಮಾಡ್ಬೇಕು, ಇಲ್ಲ ಅಂದ್ರೆ ಅಡುಗೆ ಮಾಡ್ಬೇಕು. ನನಗೆ ಯಾರು ಆಗಂಗಿಲ್ಲ, ರೂಮ್ನ್ಯಾಗ ಹೋಗಿ ಸೇರ್ಕೊಂಡ್ಬಿಟ್ರೆ ಹೆಂಗಾತದ?
ಇರ್ಲಿ ಬಿಡಿವ, ಏನು ಮಾಡೋದು, ನಮ್ಮ ಮನೆ ಬರೋಣ ಹಂಗೈತಿ. ದೇವ್ರ ನಮಗೆ ಬರೀ ಮಾಡಕ್ಕೆ ಹಚ್ಬಿಟ್ಟಾನ, ಇನ್ನೇನು ಮಾಡೋಕ್ಕಾಕತಿ? ನಾವು ಮಾಡಿ ಮಾಡೇ ಸಾಯೋದು, ಎಲ್ಲಾರ್ದು ತೊಳೆದು ತೊಳೆದ ಸಾಯ್ಬೇಕಾಕತ್ತೆ ಅಷ್ಟೆ. ಏನು ಸಿಗುವ ಹಿಂಗಂತಿ? ಓ, ಎಲ್ಲಾರ್ದು ಒಂದೊಂದು ರೀತಿ ಒಂದೊಂದು ಥರ ಇರ್ತೈತೆ ನೋಡುವ. ಏನು ಜೀವನನ ಬ್ಯಾಸರ ಆಗ್ಬಿಟ್ಟತ್ ಅನ್ನುವಂಗೆ ಆಗ್ಬಿಟ್ಟತ್ ನನಗೂ. ಏನು ಮಾಡೋದು, ಈ ಕಡೆ ಮದುವೆ ಮಾಡ್ಕೊ ಅಂತಾಳ ನಮ್ಮ ಕ್ರಾಣಿ, ನನಗೆ ಮದುವೆ ಬೇಡ ಆಗೈತಿ. ಏನು ಮಾಡೋದು ಒಂದು ತಿಳಿನ ಮಾಲ್ತ. ನಾನು ಯಾರು ಯಾರ್ದು ಹೇಳಕ್ಕೆ ಬನ್ನಿ ನೋಡ್ದ ಆಕೆ ಇವ ರಾಜೇನ. ಮೊನ್ನೆ ಅವತ್ತ ಯಾರ್ದು ಜೊತೆ ರಮೇಶ್ ಅವ್ವ, ರಮೇಶನ ಇಲ್ಲ, ಅವನ ಜೊತೆ ನಿಂತಿದ್ಲುವ. ನಿಂತಿದ್ದನ್ನ ನಾನು ನೋಡಿ ಆಕಿ ಈಕಿ ಸಾವಿತ್ರಕ್ಕ ಮತ್ತು ಈಕಿ ಯಾರು ಬೀರವಕ್ಕ ಕೇಳಿ ನಾನು ಚಿಗವುಗಳು ಅವರಿಬ್ರು. ಅಯ್ಯ ನೀ ನೋಡಿ ಇಲ್ಲ, ಅದಕ್ಕೆ ನಮ್ಮ ಅತ್ತಿ ಅಕ್ಕ ಅಂತ ನೋಡ್ದೆ, ನಮ್ಮ ಅಕ್ಕಗಳು ಅತ್ತಿ. ನಾನು ಆಕಿ ಚಿಗೋ ಅಂತನ್ಲ, ಅಕ್ಕೆನ ಕೇಳಿಲ್ಲ, ನನಗೆ ಗೊತ್ತೇ ಇಲ್ಲ, ನನ್ನ ಪರಿಚಯನೇ ಇಲ್ಲ ಅನ್ನರಂಗ ಹೋಗ್ಬಿಟ್ನಿವ. ಒಂದು ವಾರ ನಮ್ಮ ಐತಿ ನಾನು ಮಾತಾಡ್ಸಿಲ್ಲ ನಮ್ಮ ಅಕ್ಕಗಳು ಅತ್ತಿ, ಒಟ್ಟ ನಾನು ಮೂಸದೆ ನೋಡ್ಲಿಲ್ಲ ನೋಡಕಿ. ನಾನು ಕರೆದ್ರೆ ನೀನು ಕೇಳಿಲ್ಲೇ ಹೇಳಂದ್ರೆ ಬಾಯಿ ಮುಚ್ಕೊಂಡು ಹೋದೆ ಅಂತೆ, ಮನೆಗೆ ಹೋದ್ಮ್ಯಾ ಜಗಳ ಮಾಡಿಳ. ಇನ್ನೊಬ್ರು ಸಾಬ್ರಿ ನನಗೆ ಎದಕ್ಕೆ ಬೇಕು ಬಿಡಂತೆ ನಾ ಸುಮ್ಮನೆ ಆಗ್ಬಿಟ್ಟು ನೀವ. ಅಲ್ಲೇ ನೋಡಿದ್ದನ್ನ ನೋಡಿದ್ದನ್ನ ಅಂತ ಹೇಳಾಕೆ ಏನಾಗೈತಿ ನಿನ್ನ ಬಾಯಿಗೆ? ಹೇಳಿದ್ರ ಅಲ್ಲಿ ಬೀರೋನ ಮುಂದೆ ಗೊತ್ತಾಕಿರ್ಕೇನೆ ಆಕೆ ಸೊಸಿ ಏನು ಮಾಡತ್ತಾಳ ಅಂತೇಳಿ ಕಮಲವನ ಮ್ಯಾಗ ಎದ್ ಕಟ್ತಾಳು. ಒಂದಿಟ್ಟು ಹೇಳ್ಬೇಕಾಗಿತ್ತು ನೀನು, ಸುಮ್ಮನೆ ಹೋಗ್ಬಾರ್ದಾಗಿತ್ತು. ನೋಡಿದ್ರು ನೋಡ್ದಂಗೆ ಹೋಗ್ತಿಲ್ಲ ನೀನು, ಎಂಥ ಬುದ್ಧಿ ಇರೋ ನಿಂದು. ಯವ್ವ ಹೆಂಗೆ ಹೇಳುದು? ಅವ ರಮೇಶನ ಒಂದು ಅಂಜಿಕೆ ಇಟ್ಟಾನೇವ ನನಗೆ. ಅದಕ್ಕೆ ನನಗೆ ಹೇಳೋಕ್ಕಾಗಲಿಲ್ಲ. ಆಕೆ ಕರ್ದ ಕರ್ದು ಅತ್ತಿ, ನನಗೆ ಆಕೆ ಯಾರಂತ ಗೊತ್ತಿಲ್ಲ ನನಗೆ, ನೀವು ಯಾರು ನನಗೆ ಗೊತ್ತೇ ಇಲ್ಲ ಅಂತ ಕೇಸ್ ಹೋಗ್ಬಿಟ್ನಿ. ಈಗ ಮೊನ್ನೆ ಹೋಗ್ಯ ನೋಡು, ಅವಾಗ ನಂಗೆ ಒಟ್ಟ ಜಾಸ್ತಿ ಮಾತಾಡುವಾಳ ಆಕಿ. ಅದಕ್ಕೆ ಮಾತಾಡಿದ್ರೆ ಬಿಡುವಾಳ ಬಿಡತ್ತೆ ಸುಮ್ಮನೆ ನಾ ಹೋಗಿದ್ದೆ, ನಮ್ಮ ಅಕ್ಕನ ಮಾತಾಡ್ಸಕ್ಕೆ ಹೋಗಿರ್ತಾನ, ಆಕಿನ ಮಾತಾಡ್ಸೋಣ ಬಂದ್ಬಿಡ್ತಾನ ಅಷ್ಟೆ. ಅದಕ್ಕೆ ಈಗ ನಿನ್ನ ಭೇಟಿ ಆಗದ್ರ ಅಂತೇಳಿ ಬಂದೀನಿ ನೋಡ್ದೆ. ಹೌದನ, ಆತು ಹಂಗ. ನಾನು ಉಪ್ಪಿಟ್ಟು ಗಿಪ್ಪಿಟ್ಟು ತಿರುತ್ತಾನ ಒಂದೀಟ, ಹೊಟ್ಟೆ ಬೇರೆ ಕುರು ಕುರು ಚೂರು ಚೂರು ಅನ್ನತೈತೆ ಹಂಗ. ಹೌದು ಆತನ, ಆಯ್ತು ಹಂಗಾರ ಮಾಡ್ಕೊ. ಏನು ಮಾಡ್ಕೊಡ್ಲೇನ ಹಂಗಾರ? ಏ ಬೇಡವಾ, ನಿನ್ನ ಕಡೆಯಿಂದ ಮಾಡಿಸ್ತಾರೇನು? ಮಗಳಿದ್ದಂಗೆ ನೀನು ಇಲ್ವಾಲ್ತು ಹೋಗು, ನಾನು ಮಾಡ್ಕೋತಾನೆ. ಏನು ಒಂದಿಟ್ಟು ಉಪ್ಪಿಟ್ಟು ಉಳ್ಳಾಗಡ್ಡಿ ತುತ್ತು ತಿರುಗುದು ನಿಷ್ಟ, ಏನು ಅದ್ರಾಗ ಏನು ದೊಡ್ಡ ಆಗೋದೈತಿ? ನಾ ಏನು ಮಾಡಿಲ್ಲ ಬಿಟ್ಟಿಲ್ಲ. ಯಾವಾಗಿದ್ರು ನಾನು ಮಾಡ್ಕೊತನ ಇದ್ದಾಕಿ, ಯಾರು ಬಂದರು ನಮ್ಗೆ ತಪ್ಪಂಗಿಲ್ಲ ಮಾಡೋದು. ಆತು. ಏನು ಹೇಳ್ತಿದ್ರಿ ಬಂದರ್ ಮುಂದೆ? ಅಲ್ಲ ನೀವು ಹಿಂಗೆ ಯಾಕೆ ಹೇಳ್ತೀರಿ? ನಾನು ಮಾಡ್ಲಿ ಬಿಡ್ಲಿ ಮಾಡತ್ತ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ನಾನು ಸಸಿ ಮಾಡಂಗಿಲ್ಲ ಬಿಡಂಗಿಲ್ಲ ಹಿಂಗೆಲ್ಲ ಚಾಡ ಚುಂಚಬಾರ್ದು ಮಂದಿ ಮುಂದೆ. ಎಂಥ ಬುದ್ಧಿ ಕಲ್ತಾರ ನೀವು? ನೀವು ಒಬ್ರತ್ತಿ ಏನ? ಅಯ್ಯಯ್ಯ, ನಾ ಏನು ಹೇಳಿನವ ನಿಧಿ? ಅಲ್ಲ ಮನೆಯೆಲ್ಲ ಕಸ ಹೊಡೆದ್ಲು ಮಾಡಿಳು ಅಂತ ಹೇಳಿನಲ್ಲ. ನಾನ ಕುಂತಲ್ಲಿ ನೀರು ತಂದು ಕೊಟ್ರೆ ಅನ್ನೋದು ಎಂತಪ್ಪೇನು? ಆಕಿ ನೋಡಿಳಲ್ಲ ಕಣ್ಣಾರೆ, ನನಗೆ ಅನ್ಲಿಲ್ಲ ಆಕಿ. ಮತ್ತೆ ಈಗ ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ, ಅದಕ್ಕೆ ಯಾಕೆ ಮಾಡಂಗಿಲ್ಲ ನಂದು, ಆಕಿಗೆ ಏನು ಬರಂಗಿಲ್ಲ, ಅದಕ್ಕೆ ನಾವು ಮಾಡ್ಬೇಕು, ನಮ್ಗೆ ಮಾಡೋದು ತಪ್ಪಂಗಿಲ್ಲ ಅಂತ ಹೇಳಿನಿ. ಅದ್ರಾಗ ಏನು ಹೇಳೀನಿ ನಾನು? ಏ ನನ್ನ ಸೊಸಿನ ಕುಂದ್ರಿಸಿ ನಾನು ಹಾಕ್ತಾನಂತ ಕೆಲಸ ಹೇಳಿನೇನ? ಇಲ್ಲಲ್ಲ, ನೀ ಯಾಕೆ ಸೆಟ್ ಮಾಡ್ಕೊಂಡು ನಾನು ಬಂದು ಕೇಳಕತ್ತಿದಿ? ನೀವು ಅವ್ರ ಮುಂದೆ ಹೇಳೋದು ಹಂಗೈತ್ರಿ. ಈಗ ನನ್ನ ಮುಂದೆ ಹಿಂಗೆ ಮಾತಾಡ್ಸಕತ್ತಾರನ? ನಾನು ಒಳಗೆ ಹೋಗಿರ್ಕಿಲ್ಲ, ಇಲ್ಲೇ ನಿಂತಿದ್ನಿ ನಾನು, ಕೇಳಿಸ್ಕೊಂಡ್ರ ತಡಿ ಅಂತೇಳಿ. ಅಲ್ಲ ನೀವು ಹಿಂಗೆ ಮಾತಾಡೋದು ತಪ್ಪಾಗಂಗಿಲ್ಲೇನ? ಗೊತ್ತಾಗಂಗಿಲ್ಲ ಸಸಿ ಮುಂದೆ ಸಸಿ ಬಗ್ಗೆ ಇನ್ನೊಬ್ರ ಮುಂದೆ ಹೇಳಬೇಕು ಹೇಳ್ಬಾರ್ದು ಅಂತೇಳಿ. ಆ ತೋರಿ ಮ್ಯಾ ನಾನು ಮಾಡ್ತಾನೆ, ಹೆಂಗಾರ ಮಾಡುವಲ್ಲಿ ತಿನ್ನೋದಷ್ಟೇ ಮಾಡ್ಬೇಕು ನೀವು. ಚಲೋ ಆಗೈತಿ ಚಲೋ ಆಗಿಲ್ಲ ನನಗೇನು ಹೇಳಂಗಿಲ್ಲ, ಮಾಡ್ಬೇಕಲ್ಲ ಮಾಡಿಡ್ತಾನೆ ತಿನ್ರಿ ಮೇಲೆ.
ಅಯ್ಯೋ ಯವ್ವ ಶಿವನ, ಅದೆಷ್ಟೆಲ್ಲ ಮಾತಾಡ್ತೀಯ? ಅದೆಂತ ದೇವ್ರು ಬಾಯ್ ಕೊಟ್ಟ ನಿನಗ? ಏನು ಅನ್ನದಿದ್ರು ಅಂದನಂತ ಕೆಲಸ ಎಲ್ಲ ಹಿಂಗೆ ಉಲ್ಟಾ ಪಲ್ಟಾ ಸೇರಿಸ್ಕೊಂತ ಹೇಳ್ತೀಯಲ್ಲ. ನಿನ್ನೊಳೆ ಕರ್ಕೊಂಬಂದು ಮದುವೆ ಮಾಡ್ಕೊಂಬಂದ್ಬಿಟ್ಟ ಅನ್ಬಿಡ ನನ್ನ ಮಗ. ಎಲ್ಲಿಂದ ಸಿಕ್ಕಿದ್ದು ಯಾರಿಗೆ ಗೊತ್ತು? ನೀವೇ ಎತ್ತಾಗಿಂದ ಸಿಕ್ಕಿದ್ರು, ಎತ್ತಾಗಿಂದ ತಾಯಿಯಾಗಿದ್ರು ಯಾರಿಗೆ ಗೊತ್ತಾ? ಅವ ನನ್ನ ಮದುವೆಯಾಗಿ ಬಂದ, ನೀವು ನನಗೆ ಅತ್ತೆಯಾಗಿ ಸಿಕ್ಕಿರಿ. ಎಂತ ಆಯ್ತು ಏನೋ, ಹೋಗಿ ಹೋಗಿ ನಿಮ್ಮಂತ ಆಯ್ತು ನನಗೆ ಸಿಕ್ಕಾಳಲ್ಲ. ಅದನ್ನ ಪಡ್ಕೊಂಡು ಬಂದಿದ್ದ ದುರ್ಭಾಗ್ಯ ಅನ್ಸತ್ ನನಗೆ. ಈಗ ನನಗೆ ಹೇಳ್ತಾರೇನ ಬಾರಿ ಇದ್ರ ಬಿಡು. ನಿಮ್ಮಂತ ಅತ್ತಿ ನಾನು ಎಲ್ಲಿ ನೋಡಿಲ್ಲ. ಎಷ್ಟು ಬಜಾರಿಲ್ಲ ಅದೇವ ನೀನು. ನಿನ್ನ ಕೈಯಾಗ ಯಾವ ಮೊಮ್ಮಕ್ಕಳು ಮಕ್ಕಳು ಯಾರು ಸಿಕ್ಕಿಲ್ಲ ಅದಕ್ಕೆ ನಿನಗೆ. ಹಾಂ, ಇಲ್ಲ ಅಂದಿದ್ರೆ ಆ ದೇವ್ರೆಲ್ಲ ಕೊಡ್ತಿದ್ದೆ ನಿನಗೆ. ನಿಂಗಿರೋದಕ್ಕೆ ಆ ದೇವರು ನಿನಗೇನು ಕೊಟ್ಟಿಲ್ಲ ನೋಡು. ನೀನು ನಿನ್ನ ಗಂಡ ಅಷ್ಟೇ ನಾಯಿ ಒಳಗತಿ ಮನ್ಯಾಗ ಕಾಯ್ಕೋತ ಬಿದ್ದಿರ್ತಾರೆ ಇಂಥ ದೊಡ್ಡ ಮನ್ಯಾಗ. ಈಗ ನಾವು ಬಂದವಂತೆ ಮನೆ ತುಂಬಿದಂಗಾಗೈತಿ, ಇಲ್ಲಾಂದ್ರೆ ಬಿಕೋ ಅನ್ನತ್ತಿತ್ತು ಮನೆ. ಮಂದಿನ ತಂದು ಮನ್ಯಾಗ ಇಟ್ಕೊಂಡಿದ್ಯಲ್ಲ. ಹಾಂ, ಈಗ ನನಗೆ ಅಂತೇನ ಎಲ್ಲಿಂದ ಕರ್ಕೊಂಬಂದ ಅಂತ ಹೇಳಿ ಆಕಾಶದಿಂದ ಉದುರಿ ಬಿದ್ದೀನಿ ನಾನು, ಗೊತ್ತಿಲ್ಲ ನಿನಗೆ? ಎಷ್ಟು ಮಾತಾಡ್ತಿದ್ದಿ ನನಗೆ ಮಾತಾಡ್ತಿದ್ದಿ? ಜುಟ್ಟ ಹಿಡಿದು ಜಗ್ಗಿರ ಕಿತ್ತು ಬಂದ ಕೂದ್ಲು. ಕೈ ಬಿಡ್ತಾರೆ ಏನು? ನಾನು ಜಗ್ಲ ನಿಮ್ಮ ಕೂದ್ಲ. ಏ ನೀನು ಬರಂಗಿಲ್ಲ, ನನಗೆ ದೇವ್ರ ಕೈ ಕೊಟ್ಟಿಲ್ಲ. ಇರುವ ನಾಲ್ಕು ಕೂದ್ಲದಾವು ಜಗ್ಗಿನ ಅಂದ್ರೆ ಹೋಗಿದ್ದ ನೋಡಿ ಎಲ್ಲ ಕಿತ್ಕೊಂಡು. ತೆಗಿ ಕೈ ಅದ್ರ ಮೊದಲ. ತೆರೆಯಾಗಿನ ಕೈ ತೆಗೆದ್ರೆ ಚಲೋ, ಇಲ್ಲ ನೋಡ್ರಿ ನಾನು ವಾಪಸ್ ಜಗ್ಬೇಕಾಕತ್ತೆ. ಅತ್ತಿ ಅಂತ ಕೂಡ ನೋಡಂಗಿಲ್ಲ ನಾನು. ಯವ್ವ ಯವ್ವ ಯವ್ವ, ಎಂಥ ಬಿಡಾಡಿನಾರ ಮದುವೆ ಬಂದ ನನ್ನ ಮಗ. ಇಂಥ ಬಿಡಾಡಿ ಮದುವೆ ಮಾಡ್ಕೊಂಬಂದಾನು. ನೀವು ಒಂದು ನಿಮಿಷ ಈ ಮನ್ಯಾಗ ಇರಂಗಿಲ್ಲ, ನಡೆದು ಬಿಡ್ರಿ ನೀವು ನನ್ನ ಮನೆ ಬಿಟ್ಟು. ಯಾವ್ದೈತಿ ನಿನ್ನ ಮನಿ? ಹಾ, ಮಗ ಮಕ್ಕಳು ಅಂದ್ಮೇಲೆ ಅವ್ರಿಗೆ ಸೇರಿದ್ದಿದ್ದು ಮನಿ. ಹುಟ್ಟಿದ ಮೇಲೆ ಮತ್ತು ಮಕ್ಕಳನ್ನ ಯಾಕೆ ಹಡಿಬೇಕಾಗಿತ್ತು? ಇಲ್ಲ ಹಡಿಬಾರ್ದಾಗಿತ್ತು, ಬಿಟ್ಬಿಡ್ಬೇಕಾಗಿತ್ತು. ಮೊದಲು ಕೈ ತೆಗೆದು ಮಾತಾಡ್ಲೇ ಮುದುಕಿ ನೀನು. ಆ ಏನು ಹಡದ್ಕೊಳ್ಳಿ ಅಂದ್ರೆ ಏನು ನಿಮಗೆ ಕೊಟ್ಟು ಕುಂತು ಬಿಡ್ಬೇಕೇನ ಮಗಾಗ ಸೊಸಿಗೆ? ನಾವೇನೇನು ಸಾಯ್ಬೇಕನ ಬೀದಿ ಬೀದಿ ಅಡ್ಡಾಡಿ? ಸಾಯ್ರಿ, ನಿಮ್ಗೆ ಯಾರು ಇಲ್ಲೇ ಕುಂದ್ರಂದಾರ? ನಿಮ್ಮನ್ನ ನೋಡ್ಕೊತಾರ ಅನ್ಕೊಂಡ್ರ? ಹಾಂ, ನೆಟ್ಟಗ ನಾಯಿ ಹೆಂಗಿದ್ರಷ್ಟೇ ನೋಡ್ಕೊತಾನ ನಾನು. ಹಿಂಗೆಲ್ಲ ಮಾಡಿರ ನನಗೆ ಹಿಂಗೆಲ್ಲ ಅವಾಜ್ ಹಾಕಿ ನನ್ನ ಕೂದಲ ಜಗ್ಗಿ ನನ್ನ ಬಡಿಯಕ್ಕೆ ಬಂದ್ರೆ ನಿನ್ನೆ ಯಾಕೆ ನೋಡ್ಕೊಲಿ ಮುದಿಗಡ್ಡಿ ನಾನು ನೋಡ್ಕೊಂತಾರಂತ ಅನ್ನಕ ಹೋಗ್ಬೇಡ ನೀನು. ತೆಗಿ ಮೊದಲು ಕೈ ತೆಗಿತೀವಿ ನೋಡ್, ಮತ್ತೆ ಏನು ಮಾಡ್ತಾನೆ ಅಂತ ಹೇಳಿ. ಅತ್ತೆ ಅಂತ ನೋಡಂಗಿಲ್ಲ ನೋಡ್ ನಾನು. ನನಗೆ ಎದುರು ಮಾತಾಡ್ತಿಲ್ಲ ನೀನು, ನನಗೆ ಎದುರು ಮಾತಾಡ್ತಿದ್ದಿ? ಇಷ್ಟೆಲ್ಲ ಮಾತಾಡಕ ಯಾವ ಕಲ್ಸ್ಯಾರ ನಿನಗ? ಹ್ಞೂ, ನಿಮ್ಮಪ್ಪ ನಿಮ್ಮವ್ವ ಇದನ್ನ ಕಲ್ಸ್ಯಾರ ಯಾಂಬಲ್ ನಿನಗ? ಅದಕ್ಕೆ ನನ್ನ ಮಗ ನಾವು ಬುಟ್ಟಿಗೆ ಹಾಕೊಂಡು ನಾವು ಮೆತ್ತಗದಾನ ಅಂತೇಳಿ ನಮ್ಮ ಮನೆಗೆ ಬಂದು ನೀನು? ಅಯ್ಯೋ ಅತ್ತಿ, ಕೈ ತೆಗೀರತ್ತಿ, ಕೂದಲು ಭಾಳ ಸತ್ತವು. ನಾ ಏನು ತಪ್ಪು ಮಾಡೀನಿ ಅತ್ತಿ? ನನಗೆ ಏನಾರ ಗೊತ್ತಿಲ್ಲ ಅಂದ್ರೆ ನೀವು ಹೇಳ್ಕೊಡ್ಬೇಕ್ರಿ. ಅದನ್ನ ಬಿಟ್ಟು ನೀವು ಹಿಂಗೆಲ್ಲ ಬಡದ್ರ ನಾನು ಹೆಂಗೆ ಕಲ್ಕೋಬೇಕ್ರಿ ಅತ್ತಿ? ಎಲ್ಲ ಮಾಡ್ಕೊಂಡು ಹೋಗ್ತೀನಿ ತಗೋರಿ ಅತ್ತಿ ಇನ್ಮ್ಯಾಲ.
ಯವ್ವ, ಏನ್ ಮಾಡತ್ತಿ ಬೇ ನೀನು? ಹಿಂಗ್ಯಾಕ್ ಮಾಡಕತ್ತಿ? ಅಲ್ಲ, ಅಕ್ಕಿ ಕೂದ್ಲ ಯಾಕೆ ತೆಗತಿ ಬೇ? ಕೈ ಬಿಡ.
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದ್ರ ಅಂದ ಅಂದದ ಕರೆಣನ ಐತ್ ನೋಡು. ನನ್ನ ಮಗ ಬಂದಿದ್ ನೋಡಿ, ಕಣ್ಣೀರು ಹಾಕ್ತೇನ ಹುಳ? ಕಣ್ಣೀರು ಹಾಕಿ ನನ್ನ ಮೇಲೆ ತಪ್ಪು ಹೊರಿಸಿದಿ. ಮಾಡ್ತಾನೆ ತಡಿ ನಿನಗೆ. ಅಯ್ಯೋ ಅತ್ತಿ, ತೆಗಿರಿ ಅತ್ತಿ, ತಲೆಯನ್ನು ಸಾತ್ರಿ ಅತ್ತಿ ನಂದ. ಮೊದಲ ತಲೆನೂ ಸಾತತ್ ನನಗೆ ಇವತ್ತು. ನೀವು ನೋಡಿದ್ರೆ ಹಿಂಗೆಲ್ಲ ಕೂದ್ಲ ತೆಗತ್ತೀರಿ. ನಾನು ಏನನ್ರಿ ಅತ್ತಿ, ಉಪ್ಪಿಟ್ಟು ಮಾಡ್ತೇನಂತ ಕೇಳೀನ್ರಿ ನಾನು. ಆಕೆ ಯಾಕೆ ಹಿಂಗಂತ ಕೇಳಿದಾಗ ನಾನು ಯಾಕ್ರಿ ಇಂಥ ಪರಿ ಬಿಡಿಯಕತ್ತೀರಿ ಅತ್ತಿ, ಕೈ ತೆಗೀರಿ. ರವಿ, ರವಿ ನೋಡು ರವಿ, ನಿಮ್ಮಮ್ಮ ನನ್ನ ಕೂದ್ಲ ತೆಗತ್ತಾರ.
ಯವ್ವ, ಏನ್ ಮಾಡತ್ತಿ ಬೇ ನೀನು? ನಿನಗೆ ಮೊನ್ನೆ ಹೇಳಿದ್ನಲ್ಲ ನಾನು ಹೆಂಡತಿ ತಟ್ಟೆಗೆ ಬರಬೇಡ ಅಂತ ಹೇಳಿ. ಆದ್ರೂ ಈಗ ನೀನು ಮತ್ತೆ ಹಿಂಗೆಲ್ಲ ಮಾಡಿ ತಪ್ಪಾಗಂಗಿಲ್ಲೇನ?